ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸಡನ್ನಾಗೆ ಪ್ಲ್ಯಾನ್ ಮಾಡಿ ಹಾಸ್ಪಿಟಲ್ಗೆ ಪಾಪುನ ಕರ್ಕೊಂಡು ಹೋಗ್ತಿದ್ದೀವಿ ಅಂತಲೇ ಹೇಳ್ಬೋದು. ಸಣ್ಣ ಪಾಪುನ ಹಾಸ್ಪಿಟಲ್ಗೆ ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನನಗೂ ಸ್ವಲ್ಪ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಸ್ ಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಇಸ್ಕೊಂಬರೋಣ ಅಂತ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆಟೋದಲ್ಲೇ ಹೋಗ್ತಾ ಇದ್ದೀವಿ, ಬೈಕಲ್ಲಿ ಆಗೋದಿಲ್ಲ. ಮುಂಚೆ ಕಾರಿತ್ತು ನಮ್ಮದು, ಅದು ಕೊಟ್ಬಿಟ್ವಿ, ಚೆನ್ನಾಗಿಲ್ಲ ಅಂತ ಕೊಟ್ಬಿಟ್ವಿ. ಅದಕ್ಕೆ ಇವಾಗ ಸ್ವಲ್ಪ ಸದ್ಯಕ್ಕೆ ಆಟೋದಲ್ಲಾದರೆ ಸ್ವಲ್ಪ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಯಶುನು ಸಹಿತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವಳು ಮನೇಲಿ ಇರೋದಿಲ್ಲ. ನನ್ನ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೂ ಸಹಿತ ಪ್ರತಿ ಮಂತಲ್ಲೂ ಸಹಿತ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಅವಳು ಮನೇಲಿ ಇರೋದಿಲ್ಲ, ಅಳ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಆಟ ಅಲ್ಲಿ ಬಂದು ಆಟ ಆಡ್ತಾಳಲ್ವ ಅಂತ ಹೇಳ್ಬಿಟ್ಟು ಅವಳನ್ನು ಸಹಿತ ಕರ್ಕೊಂಡು ಹೋಗ್ತಾ ಇದ್ವಿ. ಇನ್ನೇನು ಸ್ವಲ್ಪ ದೂರ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ದೂರ ಏನಿಲ್ಲ. ಸ್ವಲ್ಪ ದೂರದಲ್ಲಿ ಹೋಗಿ ಚೆಕಪ್ ಮಾಡಿಸ್ಕೊಂಬರ್ಬೇಕಾಗುತ್ತೆ. ಡಾಕ್ಟರ್ ಬಂದು ಮಂಗಳವಾರ, ಗುರುವಾರ ಪ್ರತಿ ವಾರದಲ್ಲಿ ಬರ್ತಾ ಇರ್ತಾರೆ. ಅದಕ್ಕೆ ಏಂತಕ್ಕೆ ಬಿಡಬೇಕು ಅಂತ ನೋಡಿ ಯಶು ಬಿದ್ದುಬಿಟ್ಲು ಹಿಂದಕ್ಕೆ, ಬ್ರೇಕ್ ಹಾಕ್ತಕ್ಕೆ ಮೇಲಗಡೆ ಸೀಟ್ ಮೇಲೆ ಕೂತಿದ್ಲು ಅಲ್ವಾ, ಯಶು ಸಡನ್ನಾಗಿ ಹಿಂದಕ್ಕೆ ಬಿದ್ದುಬಿಟ್ಲು. ಏಟೇನು ಸಹಿತ ಆಗಲಿಲ್ಲ. ಈ ರೀತಿ ತರಲೆ ಮಾಡ್ತಾ ಇರ್ತಾಳೆ, ಏನಾದರೂ ಒಂದು ತರಲೆ ಮಾಡ್ತಾ ಇರ್ತಾಳೆ, ಮಕ್ಕಳಲ್ವಾ ಹಾಗೆ ಅಂತ. ಇಲ್ಲಿ ಎಲೆಕ್ಟ್ರಾನ್ ಸಿಟಿ ಸೈಡು ತುಂಬಾ, ಹೊಸರೋಡ್ ಸೈಡು ತುಂಬ ಅಂದರೆ ತುಂಬ ಟ್ರಾಫಿಕ್ ಜಾಮ್ ಅಂತಲೇ ಹೇಳ್ಬೋದು. ಹೋಗೋಕ್ಕೆ ಒಂದು ಹತ್ತು ನಿಮಿಷ, ಬರೋಕೆ ಹತ್ತು ನಿಮಿಷ ಆಗುತ್ತೆ. ಈ ಟ್ರಾಫಿಕ್ ಇದ್ಬಿಟ್ರಂತೂ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗಿಬಿಡುತ್ತೆ. ಅದೊಂದೇ ಬೇಜಾರು ನನಗಂತೂ. ಆಟೋದಲ್ಲಿ ಪಾಪ ನಿಧಾನಕ್ಕೆ ರಂಗ ಫ್ರೆಂಡೇ ಬುಕ್ ಮಾಡ್ಕೊಂಡು ಹೋಗಿದ್ವಿ ಅಲ್ವಾ, ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಕುಲ್ಕಿದ್ರೆ ಆಗ್ತಾ ಇರಲಿಲ್ಲ, ಸ್ಟಿಚಸ್ ಬೇರೆ ಹಾಕಿದ್ದಾರಲ್ವ, ಕುಲ್ಕಿದ್ರೆ ಸ್ವಲ್ಪ ನೋವಾಗೋ ಥರ ಆಗ ಆಗೋದು. ಅದಕ್ಕೆ ಇವಾಗ ಪರವಾಗಿಲ್ಲ, ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಗೊತ್ತಿರೋರನ್ನೇ ಕರ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಇಲ್ಲಿ ನೀವು ಪಾಪು ವೆಯ್ಟು ಸಹಿತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಆಲ್ರೆಡಿ ನಾನು ಹೇಳಿದ್ದೀನಿ ಪಾಪು ವೆಯ್ಟ್ ಎಷ್ಟಿದೆ ಅಂತಲೂ ಸಹಿತ. ಪ್ರತಿ ವಿಡಿಯೋದಲ್ಲಿ ನೀವು ಕೇಳ್ತಾ ಇದ್ರಿ ಪಾಪು ಎಷ್ಟು ವೆಯ್ಟ್ ಇದ್ದಾಳೆ ಅಂತ. ಪಾಪು ವೆಯ್ಟ್ ಬಂದು ಎರಡೂವರೆ ಕೆ ಜಿ ಇದ್ದಾಳೆ. ಮತ್ತು ಇವಾಗ ಇಶ್ ಇವತ್ತಿಗೆ ಫಿಫ್ಟಿ ಗ್ರಾಮು ಹೆಚ್ಚಿಗೆ ಆಗಿದ್ದಾಳೆ ಅಂತ ಹೇಳ್ಬೋದು. ಎರಡೂವರೆ ಕೆ ಜಿ ಮೇಲೆ ಐವತ್ತು ಗ್ರಾಮ್ ಹೆಚ್ಚಿಗೆ ಆಗಿದ್ದಾಳೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಫೀಡಿಂಗ್ ಮಾಡಿಸ್ತೀವಲ್ವ, ಪರವಾಗಿಲ್ಲ, ಒಂದು ಐವತ್ತು ಗ್ರಾಮ್ ಹೆಚ್ಚಿಗೆ ಆಗಿದ್ದಾಳೆ. ಕಡಿಮೆ ಅಂತೂ ಆಗಬಾರ್ದು ಮಕ್ಕಳು ಈ ಟೈಮಲ್ಲಿ ಹೆಚ್ಚಿಗೆ ಆಗಬೇಕು, ಸ್ವಲ್ಪನಾದರೂ ಹೆಚ್ಚಿಗೆ ಆಗಿದ್ದಾಳೆ. ಫೈನಲ್ ಆಗಿ ಹಾಸ್ಪಿಟಲ್ಗೆ ಚೆಕಪ್ ಮಾಡಿಸ್ಕೊಂಡು ಸಹಿತ ಬಂದಿದ್ದಾಯಿತು. ಚೆನ್ನಾಗಿ ನೋಡ್ತಾರೆ. ಮತ್ತು ಟ್ಯಾಬ್ಲೆಟ್ಸು ಸಹಿತ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಸು ಈ ಟೈಮಲ್ಲಿ ಜಾಸ್ತಿ ನುಂಗಬೇಕು ಅಲ್ವಾ. ನಾವು ಡೆಲಿವರಿ ಟೈಮಲ್ಲಿ ಬ್ಲೀಡಿಂಗ್ ಎಲ್ಲ ಹೋಗಿರುತ್ತೆ, ಫುಲ್ಲು ಶಕ್ತಿ ಕಳ್ಕೊಂಡು ಬಿಟ್ಟಿರ್ತೀವಿ. ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಸನ್ನು ನುಂಗಬೇಕಾಗುತ್ತೆ. ಇವಾಗ ಸ್ವಲ್ಪ ಯಾವುದೇ ಥರದ್ದು ತರಕಾರಿನೂ ಸಹಿತ ತಿನ್ನೋ ಹಾಗೆಲ್ಲ, ಸ್ವಲ್ಪ ದಿನ ಮಗುಗೆ ಶೀತ ಆಗುತ್ತೆ ಅಂತ ಅದಕ್ಕೆ ಟ್ಯಾಬ್ಲೆಟ್ಸು ಸಹಿತ ಇಸ್ಕೊಂಬಂದಿದ್ದಾಯಿತು. ಯಶು ಅವ್ರ ಮಾಮಂಗೆ ಹೇಳ್ತಾ ಇದ್ದಾಳೆ ಎಲ್ಲೋಗಿದ್ದೆ ಏನು ಅಂತ ಎಲ್ಲ ಹೇಳ್ತಾ ಇದ್ದಾಳೆ. ಅವಳಂತೂ ತರಲೆ, ಒಂದೊಂದು ಸರಿ ಕರ್ಕೊಂಡೋಗೋದು ಬೇಡ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ತರಲೆ ಮಾಡ್ತಾ ಇರ್ತಾಳೆ. ಇವಾಗ ಅಮ್ಮ ನೋಡ್ತಿರ್ಬೋದು, ಮಧ್ಯಾಹ್ನಕ್ಕೆ ಸ್ವಲ್ಪ ಬಿಸಿ ಬಿಸಿ ಇಡ್ಲಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿರುತ್ತೆ. ಡಿಮಾರ್ಟಿಂದ ಇಡ್ಲಿ ಅಕ್ಕಿ ತೊಗೊಂಬಂದಿದ್ದು ಅಲ್ವಾ. ಅಮ್ಮ ಇಡ್ಲಿ ಚಟ್ನಿ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನೇ ಸ್ವಲ್ಪ ಇಡ್ಲಿ ಚಟ್ನಿ ಚಟ್ನಿ ಇತ್ತು ಮುಂಚೆಲೇ, ಸ್ವಲ್ಪ ಮಧ್ಯಾಹ್ನಕ್ಕೆ ಅಂತ ಬಿಸಿ ಇಡ್ಲಿ ಸ್ವಲ್ಪ ರೈಸನ್ನು ಸಹಿತ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿದ್ರು, ನೋಡ್ಕೊಳ್ತಾ ಇದ್ದಾರೆ. ಫೈನಲಾಗಿ ಊಟ ಎಲ್ಲ ಮುಗಿಸಿದಾಯಿತು ಫ್ರೆಂಡ್ಸ್. ಪಾಪನ ಸಹಿತ ಬಂದಿದ್ದ ತಕ್ಷಣವೇ ಮಲ್ಕೊಂಡ್ಬಿಟ್ಟಿದ್ಲು. ಅವಳಂತೂ ಆಟೋದಲ್ಲಿ ಎಷ್ಟೇ ಸೌಂಡು, ಅಷ್ಟೊಂದು ಟ್ರಾಫಿಕ್ ಜಾಮು, ಹಾರನ್ನು ಎಲ್ಲ ಹೊಡಿತಾ ಇದ್ದಾರೆ. ಪಾಪು ಚಿಕ್ಕ ಪಾಪು ಇದ್ದಾಳಲ್ವ, ಅವಳಂತೂ ಎದ್ದೊಳ್ತಾನೆ ಇರಲಿಲ್ಲ. ಎಷ್ಟೇ ಬಿಡು ಸಹಿತ ಆ ಎದ್ದೊಳ್ತಿರ್ಲಿಲ್ಲ. ಅದೊಂದು ಖುಷಿ ಆಗ್ತಾ ಇತ್ತು ನನಗಂತೂ. ಅವಳು ಪಾಪನೂ ಸಹಿತ ಎದ್ದು ಆಟ ಆಡ್ತಾ ಇದ್ದಾಳೆ. ಯಶು ಮುಟ್ಟೋದಕ್ಕೆ ಬರ್ತಾ ಇದ್ದಾಳೆ. ಅವಳಂತೂ ಇವಾಗ ಯಶುನ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಪಾಪುನ ಮುಟ್ಟೋದು ಅದೆಲ್ಲ ಮಾಡ್ತಾ ಇರ್ತಾಳಲ್ವ, ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಅಮ್ಮನ ವೀಡಿಯೋ ಮಾಡಿದ್ದೀನಿ, ಯಾಕೆ ಅಂತ ಅಂದರೆ ಅಮ್ಮನ ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ತೋರಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ಸ್ವಲ್ಪ ಅಮ್ಮನ ಸಹಿತ ತೋರಿಸಿದ್ದೀನಿ. ಪಾಪ ಬೆಳಗಿಂದ ಸಂಜೆವರೆಗೂ ಬಾಣಂತನ ಅಂದರೆ ಸುಮ್ಮನೆ ಅಲ್ಲ ಅಲ್ವಾ. ಮಗಿನ ಬಟ್ಟೆ ಆಗಿರ್ಬೋದು, ಮತ್ತು ನಮಗೆಲ್ಲ ಸ್ನಾನ ಮಾಡಿಸೋದಾಗಿರ್ಬೋದು, ಮತ್ತು ಅಡುಗೆ, ಮನೆ ಕ್ಲೀನಿಂಗ್ ಎಲ್ಲನೂ ಸಹಿತ ಪ್ರತಿಯೊಂದು ಸಹಿತ ಅಮ್ಮನೇ ಮಾಡಬೇಕಾಗುತ್ತೆ. ಇವಾಗಂತೂ ಅಮ್ಮಂಗೆ ತುಂಬ ಕೆಲಸ ಅಂತಲೇ ಹೇಳ್ಬೋದು. ಮುಂಚೆ ಆಗಿದೆ ನಾನು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವಾಗ ಹಾಗಲ್ಲ, ಎಲ್ಲ ಪ್ರತಿಯೊಂದು ಪಿನ್ ಟು ಪಾಯಿಂಟ್ ಅಮ್ಮನೇ ಮಾಡ್ಕೊಳ್ಬೇಕಾಗುತ್ತೆ. ರಂಗ ಸಣ್ಣ ಪುಟ್ಟ ಕೆಲಸ ಮಾಡ್ತಾನೆ, ಮಾಡಲ್ಲ ಅಂತ ಅಲ್ಲ, ಆದರೂ ಸಹಿತ ಅಮ್ಮನೇ ಎಲ್ಲ ಕೆಲಸ ಮಾಡಬೇಕಾಗುತ್ತೆ. ಆ ರಂಗ ಬಂದು ತರಕಾರಿ ಏನಾದ್ರು ಇದ್ದರೆ ಹೆಚ್ಚಿಕೊಡೋದು, ಕಾಯಿ ಸುಳ್ಕೊಡೋದು, ಮತ್ತು ನಮ್ಮದು ರೂಮಿಂದೆಲ್ಲ ಕ್ಲೀನ್ ಎಲ್ಲ ಮಾಡೋದು, ಅದೆಲ್ಲ ಅವನೇ ಮಾಡ್ಕೊಳ್ತಾನೆ ಪಾಪ. ಅದರಿಂದ ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದು ಸ್ವಲ್ಪ ಇದು ಪಾಪುದು ಬಟ್ಟೆ ಇತ್ತು ಅಲ್ವಾ, ಚಿಕ್ಕ ಪಾಪದ ಬಟ್ಟೆ ಎಲ್ಲ ಇತ್ತು ಅಲ್ವಾ. ಅವಳದಂತೂ ಚಿಕ್ಕ ಪಾಪುದು ಎನಿ ಟೈಮ್ ಸುಸು ಮಾಡ್ಕೋತಾ ಇರ್ತಾಳೆ, ಬಟ್ಟೆ ತುಂಬ ಜಾಸ್ತಿ ಆಗುತ್ತೆ. ಅವಳಿಗೆ ಲಂಗೋಟಿ ಅಂತೀವಲ್ವ, ಲಂಗೋಟಿನ ನಾವೇ ಕಟ್ ಮಾಡ್ಕೊಂಡು ಮಾಡ್ಕೊಂಡಿದ್ವಿ. ಅದೆಲ್ಲ ತುಂಬ ವಾಶ್ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಕ್ಲೀನ್ ಮಾಡಿ ಫೋಲ್ಡ್ ಮಾಡಿಡ್ತಾ ಇದ್ದಾರೆ. ನಮ್ಮ ಅಷ್ಟೇ ಚೆನ್ನಾಗಿ ಬಟ್ಟೆ ಒಣಗಿತ್ತು. ಇನ್ನೇನು ಮಳೆ ಬೇರೆ ಬರೋ ಥರ ಆಗಿತ್ತು, ಅದಕ್ಕೆ ಸ್ವಲ್ಪ ಬೇಗನೆ ತೊಗೊಂಬಂದು ಫೋಲ್ಡ್ ಮಾಡಿ ಇಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಹಾಂ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಹಾಂ, ಪಾಪದು ಎಲ್ಲಿ ಡಿಲಿವರಿ ಆಗಿತ್ತು ನೋಡಿ, ಅಲ್ಲಿ ಅಲ್ಲಿಗೆ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಎಂತಕ್ಕಪ್ಪ ಅಂತಂದರೆ ಚೆಕಪ್ ಮಾಡಿಸ್ಕೊಂಬರೋದಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಮತ್ತು ನನಗೂ ಸಹಿತ ಟ್ಯಾಬ್ಲೆಟ್ಸ್ ಬೇಕಿತ್ತು, ಐರನ್ ಕಂಟೆಂಟ್ ಇರೋ ಟ್ಯಾಬ್ಲೆಟ್ಸ್ ಬೇಕಿತ್ತು, ಖಾಲಿ ಆಗಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಟ್ಯಾಬ್ಲೆಟ್ಸನ್ನೇ ಇಸ್ಕೊಂಬರೋದಕ್ಕೆ ಅಂತ ಹೋಗಿದ್ವಿ. ಚೆಕಪ್ಪು ಸಹಿತ ಹೇಗಿದ್ರು ಚೆಕಪ್ ಮಾಡಿಸ್ಕೋಬೇಕು ಅಲ್ವಾ. ಗುರು ಗುರುವಾರ ಮತ್ತು ಮಂಗಳವಾರ ಡಾಕ್ಟರ್ಸ್ ಬರ್ತಾರೆ, ಚೆಕಪ್ ಮಾಡಿಸ್ಕೋಬೋದು. ಒಬ್ಬೊಬ್ಬರು ಪಾಪ ಅಳ್ತಾ ಇದ್ದಾಳೆ. ಒಬ್ಬೊಬ್ಬರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಒಂಥರ ಮಾಡ್ತಾರೆ, ಯಾಕೆ ಅಂತಂದರೆ ಫೆಸಿಲಿಟೀಸ್ ಚೆನ್ನಾಗಿರೋದಿಲ್ಲ ಅಂತ. ಎಲ್ಲೋ ಒಂದು ಕಡೆ ಚೆನ್ನಾಗಿರೋದಿಲ್ಲ ಅಂತಂದರೆ ಎಲ್ಲ ಕಡೆಯೂ ಸಹಿತ ಚೆನ್ನಾಗಿರೋದಿಲ್ಲ ಅಂತ ಅರ್ಥ ಅಲ್ಲ ಫ್ರೆಂಡ್ಸ್. ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ಸ್ ಎಲ್ಲ, ಚೆನ್ನಾಗಿ ನೋಡ್ತಾರೆ, ಮತ್ತು ಟ್ಯಾಬ್ಲೆಟ್ಸು ಸಹಿತ ತುಂಬ ಚೆನ್ನಾಗಿ ಕೊಡ್ತಾರೆ. ಔಟ್ಸೈಡ್ ದುಡ್ಡು ಕೊಟ್ಟು ತರೋ ಬದಲು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ನೀವು ಚೆಕಪ್ ಮಾಡಿಸ್ಕೊಂಡು ಆರಾಮ್ಸೆಯಾಗಿ ನೀವು ಏನೇ ಹೆಲ್ತ್ ಕೇರ್, ಏನೇ ಹೆಲ್ತ್ ಪ್ರಾಬ್ಲಮ್ ಇದ್ದರೂ ಚೆಕಪ್ ಮಾಡಿಸ್ಕೊಂಡು ಆರಾಮಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಇಸ್ಕೊಂಬರ್ಬೋದು. ಪಾಪನೂ ಸಹಿತ ಮಲ್ಕೋತಾ ಇದ್ದಾಳೆ, ಮಲಗಿಸ್ತಾ ಇದ್ದೀನಿ. ಇವಾಗ ಜಸ್ಟ್ ಬಂದಿದ್ದಾಯಿತು.
ಪಾಪಗೂ ಚೆಕಪ್ ಮಾಡಿಸಿದ್ದಾಯಿತು, ಚೆನ್ನಾಗಿದ್ದಾಳೆ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾಯಿತು ಫ್ರೆಂಡ್ಸ್. ಬೇಗನೆ ಚೆಕಪ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ನನಗೆ ಹೆರಿಗೆ ಮಾಡಿದ್ರು ಅಲ್ವಾ ನರ್ಸು, ಪಾಪ ಅವರೇ ಕರ್ಕೊಂಡೋಗಿ ಚೆಕಪ್ ಎಲ್ಲ ಮಾಡಿಸಿದ್ದು, ತುಂಬ ಬೇಗ ಆಯಿತು. ತಿನ್ನಮ್ಮ ಯಶು, ಬಿಸ್ಕೆಟ್ ತಿಂತೀನಿ ಅಂತ ಕೇಳ್ತಾ ಇದ್ದಾಳೆ. ಏನೇ ತಿನ್ನೋದು ರಾಮ, ತಿನ್ಲಾ ಅಂತ ಕೇಳ್ತಾ ಇರ್ತಾಳೆ. ಏನಮ್ಮ ಯಶು ತಿನ್ನು, ಎಲ್ಲ ಬಿಸ್ಕೆಟ್ ತೋರಿಸು ಎಲ್ಲ. ಹಾಂ ಸರಿ, ತಿನ್ನು. ಇವಾಗ ಸದ್ಯಕ್ಕೆ ಪಾಪು ಮಲ್ಕೊಳ್ತಾ ಇದ್ದಾಳೆ. ಇವಾಗ ತಲಕಾಲು ಸೂಪ್ ಮಾಡ್ಕೊಂಡು ಕುಡಿಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ಏಂತಕ್ಕೆ ನಾನ್ ವೆಜ್ಜನ್ನು ಹೆಚ್ಚಾಗಿ ತಿನ್ನಿ ಅಂತ ಹೇಳ್ತಾರೆ ಅಂದರೆ, ಮಗುಗೆ ಹಾಲು ಹೆಚ್ಚಾಗಿ ಉತ್ಪತ್ತಿ ಆಗುತ್ತೆ, ಅದಕ್ಕೋಸ್ಕರನೇ ಈ ರೀತಿ ನಾನ್ ವೆಜ್ ಎಲ್ಲ ತಿನ್ನಬೇಕಾಗುತ್ತೆ. ಚಿಕನ್ ಆದಷ್ಟು ಕಡಿಮೆ ಮಾಡಬೇಕಾಗುತ್ತೆ. ಮಟನ್ನು ಆ ರೀತಿ ತಲಕಾಲು ತಿನ್ನೋದಾದರೆ ತಲಕಾಲು ಆ ರೀತಿ ತಿನ್ಬೋದು, ಚೆನ್ನಾಗಿರುತ್ತೆ. ಬೋಟಿ ಅಷ್ಟೊಂದು ಏನೂ ಪ್ರಯೋಜನ ಇಲ್ಲ. ಆದರೆ ಇದು ತಲಕಾಲು ಮತ್ತು ಮಟನ್ನು ಆ ರೀತಿಯಾಗಿ ಚೆನ್ನಾಗಿ ಕೊಬ್ಬಿನಾಂಶ ಇರೋದನ್ನು ತಿಂದರೆ ಚೆನ್ನಾಗಿ ಮಗುಗೆ ಹಾಲು ಉತ್ಪತ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತಲಕಾಲು ಅಂದರೆ ಸಖತ್ ಇಷ್ಟ. ಅದೇ ಆವಾಗಲೇ ಹೇಳ್ದಂಗೆ ಸೂಪು ಅಂದರೆ ತುಂಬ ಇಷ್ಟ ಅಂತ ಹೇಳ್ದೆ ಅಲ್ವಾ. ಇವಾಗ ಮಾಡ್ತಾರೆ ನೋಡೋಣ. ನನ್ನ ಹಸ್ಬೆಂಡ್ ಸಹಿತ ತೊಗೊಂಬಂದಿದ್ದಾರೆ. ಎರಡೂವರೆ ಕೆ ಜಿ ಇದೆಯಂತೆ, ಕಟ್ ಮಾಡಿಸ್ಕೊಂಬಂದಿದ್ದಾರೆ. ಎರಡೂವರೆ ಕೆ ಜಿಗೆ ಸಾವಿರದ ನಾನ್ನೂರು ರೂಪಾಯಿ ಆಯ್ತಂತೆ. ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಇವಾಗ ಇನ್ನೇನಿಲ್ಲ, ತಲಕಾಲು ಸೂಪು ಮಾಡಿ ಆಮೇಲೆ ಸ್ವಲ್ಪ ಸಾಂಬಾರನ್ನು ಮಾಡ್ತಾರೆ. ಆಲ್ಮೋಸ್ಟ್ ಇವಾಗ ನೈಟು ಸೆವೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ನಾವು ನಾನ್ ವೆಜ್ ಮಾಡಿದರೆ ಸ್ವಲ್ಪ ಬೇಗನೆ ಮಾಡ್ಕೊಂಡ್ಬಿಡ್ತೀವಿ. ಚ ಯಾಕೆಂತಂದರೆ ಒಂದೇ ದಿನ ತಿನ್ನೋದು, ಎರಡು ದಿನ ಜಾಸ್ತಿ ತಿನ್ನೋದಿಲ್ಲ, ಒಂದೇ ದಿನ ಇಟ್ಕೊಂಡು ತಿಂತೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಗನೆ ಮಾಡ್ಕೊಂಡು ತಿಂತೀವಿ. ಇವತ್ತು ಯಾಕೋ ತುಂಬ ಲೇಟಾಗಿದೆ, ಸೆವೆನ್ ಓ ಕ್ಲಾಕ್ ಆಗಿದೆ. ಇಷ್ಟೊತ್ತಿಗೆ ಆಲ್ರೆಡಿ ನಾನ್ ವೆಜ್ ಮಾಡೋದಾಗಿದ್ದರೆ ಫುಲ್ಲು ಎಲ್ಲ ರೆಡಿಯಾಗಿರೋದು. ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿ ಊಟಕ್ಕೆ ಕೂತ್ಕೊಳ್ಳಿವು. ಇವತ್ತಿನ್ನೂ ರೆಡಿನೇ ಆಗಿಲ್ಲ, ಇನ್ನೂ ಸ್ಟಾರ್ಟ್ ಸಹಿತ ಆಗಿಲ್ಲ. ಏನು ಮಾಡ್ತಾರೆ ಇನ್ನೂ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿವಾಗ ಸದ್ಯಕ್ಕೆ ಸ್ವಲ್ಪ ಕಾಫಿ ರಸ್ಕನ್ನು ಕುಡಿದ್ಬಿಡ್ತೀನಿ. ಹೊಟ್ಟೆ ಬೇರೆ ಹಸಿತಾ ಇದೆ ಅಲ್ವಾ, ಸ್ವಲ್ಪ ಕಾಫಿ ಕುಡಿತೀನಿ. ಕಾಫಿನೂ ಸಹಿತ ಹೆಚ್ಚಾಗಿ ಕುಡಿಬಾರ್ದು, ಸ್ವಲ್ಪ ಕುಡಿಬೇಕು, ಜಾಸ್ತಿ ಕುಡಿಬಾರ್ದು. ಪಿತ್ತ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಕುಡಿತೀನಿ. ಕಾಫಿ ಪುಡಿ ಸ್ವಲ್ಪ ಹಾಕು ಅಂತ ಹೇಳಿದ್ದೀನಿ ಅಮ್ಮಂಗೆ, ಸ್ವಲ್ಪ ತಲೆನೋವು ಬೇರೆ ಬರ್ತಾ ಇದೆ ಅಲ್ವಾ, ಅದಕ್ಕೆ. ಇವತ್ತು ತಲ್ಕಾಲು ತರ್ತೀವಿ ಅಂತ ಪ್ಲಾನೇ ಇರಲಿಲ್ಲ ಫ್ರೆಂಡ್ಸ್.
ರಕ್ತ ಎಲ್ಲ ಉಕ್ಕಿತೈತಲ್ಲ.
ನನ್ನ ಹಸ್ಬೆಂಡು ಸಡನ್ನಾಗಿ ಮೊನ್ನೆ ಹೇಳಿದ್ದೆ ನಾನು
ಹ್ಞೂ
ನೋಡೋಣ, ದೊಡ್ಡ ಥರ ಚಿಕ್ಕ
ತಲ್ಕಾಲು ಸೂಪ್ ಕುಡಿಯೋಂಗಾಗಿದೆ ಅಂತ. ಹೋಟೆಲಲ್ಲಿ ತಂದ್ಕೊಡ್ತೀನಿ ಅಂತಾರೆ, ಹೋಟೆಲಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಮತ್ತು
ದೊಡ್ಡ ರೂಪಾಯಿ ಕಡಿಮೆ ಕೊಡ್ತೇವೆ.
ಕುರಿ ಸೀತನಾ?
ಹೇಗೆ ಮಾಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ನಾನು ಹೋಟೆಲಲ್ಲಿ ತರಿಸಿಕೊಂಡು ಕುಡಿಯೋದಿಲ್ಲ.
ಹ್ಞೂ, ಕುರಿ ಸಿದ್ಧ ಇನ್ನೂ ಐವತ್ತು ರೂಪಾಯಿ ಕಡಿಮೆ ಕೊಡ್ತಾ ಅದನ್ನು.
ಹ್ಞೂ, ಅದೇ ಮೇಕೆ ತಿನ್ನು ಅಂತ ಹೇಳಿದ್ರಲ್ಲ.
ಈ ಟೈಮಲ್ಲೂ ಸಹಿತ ಜಾಸ್ತಿ ಹೋಟೆಲ್ದು ತಿನ್ನಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಮನೇಲೇ ತಂದು ಮಾಡ್ತಾ
ಮ್ಯಾಕೆ ತಿನ್ನೋದಲ್ಲ, ನಾನು ಗೊತ್ತು ಮ್ಯಾಕೆ ತಿನ್ಬೇಕು, ಕುರಿ ಸಿಹಿತ.
ಹ್ಞೂ,
ಇದ್ದಾರೆ. ಪರವಾಗಿಲ್ಲ, ಎಷ್ಟೊತ್ತು ಹುಡ್ಕಿದ್ರು ಗೊತ್ತಾ ಈ ತಲ್ಕಾಲ್ಗೋಸ್ಕರ. ಆ ಕಡೆ ಎಲ್ಲ ಹುಡುಕಿದ್ದಾರೆ ಪಾಪ, ಬೈಕೆಲ್ಲ
ಹ್ಞೂ,
ಒಂದೂವರೆ ಸರಿ.
ತೊಗೊಂಡೋಗಿ ತುಂಬ ದೂರದಿಂದ
ಹ್ಞೂ
ಫಸ್ಟೇ ರೆಡಿ ಮಾಡಿರ್ಲಿಲ್ಲ,
ಹುಡ್ಕೊಂಡು ತೊಗೊಂಬಂದಿದ್ದಾರೆ.
ಹ್ಞೂ
ಇವಾಗಿನ ಸೀಸಿ ಕ್ಲೀನಾಗಿ ತೊಳೆದು ಎರೆದು ಇವಾಗ ಜಸ್ಟ್ ನಾನು ಹೋದ್ಮೇಲೆ.
ಫೈನಲಾಗಿ ತಲಕಾಲು ಸಹಿತ ಸಿಕ್ತು ಅಂತಲೇ ಹೇಳ್ಬೋದು.
ಅದಕ್ಕೆ ಸೀದಿರೋ ಸ್ಮೆಲ್ ಬರ್ತೈತೆ.
ಹ್ಞೂ, ಬೆಳಗ್ಗೆ ಸಿ ಸಿ ಕ್ಯಾಮ್ರಾ ಅಲ್ಲ ಇವರು, ನಾನು ಹೋದ್ಮೇಲೆ.
ಹ್ಞೂ, ಇವಾಗ
ಹ್ಞೂ,
ಹೆಂಗೋ ಉದ್ದಿತ್ತು, ಚೆನ್ನಾಗಿರೋ ಸಿಕ್ಕೈತಲ್ವ?
ಇವಾಗ ಸೀಸಿ ತೊಳೆದು ಕೊಡೋದು.
ತಲೆಕಾಲು.
ಚೆನ್ನಾಗೈತಲ್ವ?
ತಲೆಕಾಲು ಮಾತ್ರ ತುಂಬ ಚೆನ್ನಾಗಿರೋದು ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಆ ಎಳೆ ತೊಗೊಂಬಂದಿದ್ದಾರೆ. ಇದು ಯಾವುದು ಅಂತ ಹೇಳೋದಾದರೆ ಮೇಕೆದು ತಲೆಕಾಲು ತುಂಬ ಚೆನ್ನಾಗಿರುತ್ತೆ. ಕುರಿದಾದರೆ ತುಂಬ ಶೀತ ಆಗುತ್ತೆ ಅಲ್ವ ಈ ಟೈಮಲ್ಲಿ. ನಾನು ತುಂಬ ಹೀಟಾಗಿದ್ರೇ ತುಂಬ ಮಗು ಹೀಟಾಗಿರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಮೇಕೆದೇ ಮಟನ್ ತೊಗೊಂಬಂದಿದ್ದಾರೆ. ನನಗಂತೂ ತಲಕಾಲು ಸೂಪ್ ಅಂದರೆ ತುಂಬ ಇಷ್ಟ. ಮಟನ್ಗಿನ್ನ ತಲಕಾಲು ಸೂಪು, ತಲಕಾಲು ಸಾಂಬಾರು ಅಂದರೆ ತುಂಬ ಚೆನ್ನಾಗಿ ತಿಂತೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಸೂಪನ್ನು ಮಾಡ್ತಾಯಿದ್ದೀನಿ. ಸೂಪ್ ಯಾವ ರೀತಿ ಮಾಡೋದು ಅಂತ ಅಂದರೆ ಸ್ವಲ್ಪ ಮಟನ್ ಚೆನ್ನಾಗಿ ಒಂದು ಐದು ನಿಮಿಷ ಆಯಿಲನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದು ಫ್ರೈ ಆದ ನಂತರ ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಳದಿ ಪೌಡರು, ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಜೀರಿಗೆ ಅದೆರಡು ಸಹಿತ ಕ್ರಷ್ ಮಾಡಿ ಹಾಕಬೇಕು. ಪೆಪ್ಪರನ್ನು ಕ್ರಷ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡರ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಪೆಪ್ಪರ್ ಪೌಡರು, ಜೀರಿಗೆ ಎರಡು ಸಹಿತ ತರಿತರಿಯಾಗಿ ಚೆನ್ನಾಗಿ ಇದು ಮಾಡ್ಕೊಂಡು ಕುಟ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಅಷ್ಟೇ, ಇನ್ನೇನು ಬೇಕಾಗೋದಿಲ್ಲ. ನೀವು ಬೇಕು ಅಂದರೆ ಚಕ್ಕೆ ಹಾಕ್ಕೊಳ್ಬೋದು. ಅಷ್ಟು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಐದರಿಂದ ಆರು ವಿಸಲ್ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಕಾಲು ಸೂಪು ಸಹಿತ ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಬರ್ತಾಯಿದೆ. ಇನ್ನೂ ವಿಸಿಲ್ ಬಂದಿಲ್ಲ, ವಿಸಿಲ್ ಬರಬೇಕು. ಇಲ್ಲಿ ಬ್ರೈನನ್ನು ಸಹಿತ ಕೊಟ್ಟಿದ್ರು ಅಲ್ವಾ ಫ್ರೆಂಡ್ಸ್, ಆ ಮೇಕೆ ತಲೆಯಲ್ಲಿ ಬ್ರೈನ್ ಇರುತ್ತೆ ಅಲ್ವಾ, ಅದನ್ನು ಸಹಿತ ಕೊಟ್ಟಿದ್ದರು. ನನಗೆ ಬ್ರೈನ್ ಫ್ರೈ ಅಂದರೆ ತುಂಬ ಇಷ್ಟ. ವಿಸಿಲ್ಗೆ ಹಾಕ್ಸು ಅಂತ ಅಮ್ಮ ಹೇಳಿದರು. ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೊಂಡು ತಿಂತೀನಿ ಅಂತ ಈ ರೀತಿಯಾಗಿ ಎಲ್ರಿಗೂ ಸಾಕಾಗುತ್ತೆ ಅಂತ ಸಪ್ರೇಟಾಗಿ ಎರಡು ಬ್ರೈನನ್ನು ಫ್ರೈ ಮಾಡ್ಕೊಂಡು ತಿಂತಾಯಿದ್ದೀನಿ. ಇದು ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ರೀತಿಯಾಗಿ ಬ್ರೈನನ್ನು ತಿನ್ನೋದ್ರಿಂದ, ನಾನ್ ವೆಜ್ ಏನಾದ್ರು ತಿನ್ನೋದಾಗಿದ್ದರೆ ನೀವು ಈ ರೀತಿಯಾಗಿ ಬ್ರೈನನ್ನು ತಿನ್ನಿ, ಮಗುಗೆ ಬ್ರೈನ್ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಯಶು ಪ್ರೆಗ್ನೆನ್ಸಿಲಂತೂ ನಾನು ಈ ರೀತಿಯಾಗಿ ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ದೆ, ಚೆನ್ನಾಗಿರುತ್ತೆ. ಎಲ್ಲ ಮಸಾಲೆ ಪದಾರ್ಥನೂ ಸಹಿತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಓವರ್ ಹಾಕ್ಕೊಂಬಿಟ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅದೆಲ್ಲ ಬರೋದಕ್ಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಈ ಟೈಮಲ್ಲಿ ತುಂಬ ಕಡಿಮೆ ಇದು ಮಾಡಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ, ಬೇಗನೆ ಫ್ರೈ ಆಗಿಬಿಡುತ್ತೆ. ಬ್ರೈನ್ ಅಂತೂ ತುಂಬ ಒಂದು ಒಂದು ಮೂರರಿಂದ ನಾಲ್ಕು ನಿಮಿಷದೊಳಗಡೆ ಬೇಗ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗೂ ಸಹಿತ ಫ್ರೈ ಮಾಡ್ಕೊಂಡು ಬ್ರೈನ್ ಫ್ರೈ ಸಹಿತ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಫೈನಲಾಗಿ ತಲ್ಕಾಲು ಸೂಪು ಸಹಿತ ರೆಡಿಯಾಗಿದೆ, ಇನ್ನೇನು ಇಲ್ಲ. ತಲ್ಕಾಲು ಸೂಪ್ ತೊಗೊಂಬಿಟ್ಟು ಸಾಂಬಾರಿಗೂ ಸಹಿತ ರೆಡಿ ಮಾಡಿ ಇಟ್ಕೋಬೇಕು. ಆಲ್ಮೋಸ್ಟ್ ಇವಾಗ ನೈನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆ ನಾನ್ ವೆಜ್ ನಮ್ಮ ಮನೇಲಿ ತುಂಬ ಬೇಗ ಮಾಡ್ತೀವಿ, ಬೇಗ ತಿಂದು ಮಲ್ಕೊಳ್ಳೋಣ ಅಂತ ಬೇಗ ಮಾಡ್ತೀವಿ. ಮತ್ತು ಪಾತ್ರೆ ಎಲ್ಲ ಜಾಸ್ತಿ ಆಗುತ್ತೆ ಅಲ್ವಾ, ನಾನ್ ವೆಜ್ ಮಾಡಿದ ದಿನ ತುಂಬ ಪಾತ್ರೆ ಜಾಸ್ತಿ ಆಗುತ್ತೆ. ಇವಾಗ ಬಿಸಿ ಬಿಸಿಯಾಗಿ ಕಾಲು ಸೂಪು ರೆಡಿಯಾಗಿದೆ ಫ್ರೆಂಡ್ಸ್. ಕಾಲು ಸೂಪು ಹೊರಗಡೆ ತರಿಸ್ಕೊಂಡು ಕುಡಿಯೋ ಬದಲು ತುಂಬ ರೇಟು ಕಾಲು ಸೂಪು ಹೊರಗಡೆ ತರಿಸ್ಕೊಂಡು ಕುಡಿಯೋ ಬದಲು ಮನೇಲೇ ಮಾಡಿಕೊಂಡ್ರೆ ಮನೆಯವರೆಲ್ರಿಗೂ ಸಹಿತ ಎಷ್ಟೊಂದಾಗಿದೆ ಗೊತ್ತಾ ಕಾಲು ಸೂಪು. ವಾವ್, ತುಂಬ ಟೇಸ್ಟಿಯಾಗೂ ಸಹಿತ ಇತ್ತು, ಸಖತ್ತಾಗಿತ್ತು. ಕಾಲೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಕೈಲಿ ಮುಟ್ಟಿದ ತಕ್ಷಣವೇ ಹಾಗೆ ಇದು ತೆಕ್ಕೊಳ್ಳೋದಕ್ಕೆ ಹಾಗೆ ಈಸಿಯಾಗಿ ಬಂದು ಬರುತ್ತೆ, ಯಾಕೆಂತಂದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಕಾಲು ಸೂಪು ಸಹಿತ ರೆಡಿಯಾಗಿ ನಾವು ಸಹಿತ ಕುಡ್ದಿದ್ದಾಯಿತು. ನನ್ನ ಹಸ್ಬೆಂಡು ಊಟ ತಿಂತಾ ಇದ್ದಾರೆ, ಯಶುನು ಸಹಿತ ಆಟ ಆಡ್ತಾ ಇದ್ದಾಳೆ. ಯಶುನು ಊಟ ಎಲ್ಲ ತಿಂದಿದ್ದಾಯಿತು. ಅವಳಿಗೆ ಸ್ವಲ್ಪ ಮುದ್ದೆ ತಿನ್ನಿಸ್ತೀವಿ, ಯಾವಾಗಲೂ ಮುದ್ದೆ ಚೆನ್ನಾಗಿ ತಿನ್ನಿಸ್ತೀವಿ, ಶಕ್ತಿ ಚೆನ್ನಾಗಿ ಬರಲಿ ಅಂತ ಮುದ್ದೆ ಚೆನ್ನಾಗಿ ತಿನ್ನಿಸ್ತೀವಿ. ನಾವೆಲ್ಲ ಊಟ ಮಾಡಿದ ನಂತರ ನನ್ನ ಹಸ್ಬೆಂಡು ಊಟ ಮಾಡ್ತಾಯಿದ್ದಾರೆ. ಸ್ವಲ್ಪ ಪಾಪು ಎದ್ದೊಳ್ತಾಳೆ ಅಂತ ನಾವೆಲ್ಲ ಊಟ ಮಾಡಿದ್ದಾದಮೇಲೆ ನಮ್ಮ ಹಸ್ಬೆಂಡ್ ತಿಂತಾ ಇದ್ದಾರೆ, ನೋಡ್ತಿರ್ಬೋದು. ಅವ್ರಿಗೂ ತಲ್ಕಾಲು ಸಾಂಬಾರು ಅಂದರೆ ಚೆನ್ನಾಗಿ ತಿಂತಾರೆ. ನಾನು ಅಷ್ಟೊಂದು ಮೂಳೆ ಎಲ್ಲ ಚೆನ್ನಾಗಿ ಬಿಡಿಸೋದಿಲ್ಲ, ಇವ್ರು ಚೆನ್ನಾಗಿ ಮಾಂಸ ಎಲ್ಲ ಬಿಡಿಸಿ ಮೂಳೆ ಎಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ತಲಕಾಲು ಸೂಪ್ ಮಾತ್ರ ತುಂಬ ಚೆನ್ನಾಗಿತ್ತು ಇವತ್ತು ಮಾತ್ರ ಸೂಪರಾಗಿತ್ತು. ನೆಗಡಿ ಕೆಮ್ಮು ಶೀತಕ್ಕಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ತಲಕಾಲು ಸೊಪ್ಪು. ಇವಾಗ ಶೀತ ಅಲ್ವಾ, ಸ್ವಲ್ಪ ಬಾಡಿ ಹೀಟ್ ಆಗಲಿ ಅಂತ ಚೆನ್ನಾಗಿ ಈ ರೀತಿಯಾಗಿ ಮೇಕೆದು ತಲಕಾಲು ಸಾಂಬಾರು ಮತ್ತು ಇದು ಸಹಿತ ತಿಂದ್ವಿ. ಸಾಂಬಾರಲ್ಲಿ ಸ್ವಲ್ಪ ತಿಂತೀನಿ, ಈ ಟೈಮಲ್ಲಿ ಸಾಂಬಾರು ಸಹಿತ ಜಾಸ್ತಿ ತಿನ್ನಬಾರ್ದು, ಮಗು ಕಕ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಸೂಪನ್ನು ಜಾಸ್ತಿ ಕುಡಿದೆ ಸಾಂಬಾರಲ್ಲಿ ಸ್ವಲ್ಪ ಬಿಸಿ ಬಿಸಿ ರೈಸನ್ನು ತಿನ್ಕೊಂಡಿದ್ದೀನಿ. ಮುದ್ದೆ ತಿನ್ನೋಂಗೆ ಆಸೆ ಆಗುತ್ತೆ ಫ್ರೆಂಡ್ಸ್, ಆ ಮುದ್ದೆನೂ ಸಹಿತ ತಿನ್ನೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಊಟನೂ ಸಹಿತ ನಂದು ಯಶುದು ಆಯಿತು. ನನ್ನ ನನ್ನ ಹಸ್ಬೆಂಡು ಊಟ ತಿಂತಾ ಇದ್ದಾರೆ, ಪಾಪುನೂ ಸಹಿತ ಮಲ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಕೈಲಾದಷ್ಟು ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಹೇಳೋದೇ ಇಲ್ಲ. ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ವಿಡಿಯೋ ಬೇಕು ಮತ್ತು ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಷ್ಟೇ. ಆವಾಗಲೇ ಹೇಳ್ದಂಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye bye, love you all, take care.